ಅಡ್ಡ ಬರ್ತಾ ಇದ್ದಾಳೆ ಬಿಡ್ಸೋದಕ್ಕೆ, ಕಾಳೆಲ್ಲ ತಿಂದಾಕ್ತಾ ಇದ್ದಾಳೆ. ಹ್ಞೂ ಕಣೆ, ನೋಡಲ್ಲಿಗ. ನನ್ನ ಮಕ್ಕಳು ಆಗಲೇ ರೋಡಿಗೆ ಹೋಗೋ ಥರ ಆಗ್ಬಿಟ್ರು ನೋಡ್ರಿ ನಡ್ಕೊಂಡು. ಅವಳಿದ್ದಾಳೆ ಅವಳು ಚಿಕ್ಕವಳು ಋಷಿಕಾ, ಹೋಗ್ಬಿಡ್ತಾಳೆ ಅವಳು. ಅವಳಿಂದ ಇವಳು ಬಾಲ, ಇವಳು ಹೋಗ್ಬಿಡ್ತಾಳೆ. ಆದರೂ ಭಯ ಅವಳಿಗೆ. ಗಾಡಿನೇ ಏನೋ ಬಂದಂಗಾಯ್ತು, ಅದಕ್ಕೆ ಬರ್ತಾ ಇದ್ದಾಳೆ ವಾಪಸ್ಸು, ಕೂತ್ಕೊಂಬಿಟ್ರು. ಇವ್ರನ್ನ ನೋಡ್ಕೊಂಡಿರೋದೇ ಒಂದಿಷ್ಟು ದಿನ ನೋಡ್ಕೊಂಡಿದ್ದಲ್ಲ, ಇವಾಗಿಂದ ಐತೆ ಕಾಲು ಬಂದಮೇಲೆ ನೋಡ್ಕೊಳ್ಳೋದು ನನ್ನ ಕತೆ. ಬರ್ರಮ್ಮ ಇಬ್ಬರು, ಬಾ ಇಲ್ಲಿ, ಬಾ ಇಲ್ಲಿ ಋತು, ಋಷಿ. ಹೋಗ್ಬಿಟ್ಲು ಅವಳು, ಕರ್ಕೊಂಡಾದ್ರೆ ಬರ್ತೀನಿ ಹೋಗಿ. ಅಯ್ಯೋ ಬಾಯ್ ಮಾಡ್ಕೊಂಡು. ಏ ಬಾ ಋಷಿ, ನಿನ್ನ ನೋಡಿ ಅವಳು ಬರ್ತಾಳೆ, ಬಾ ಬಾ ಹೋಗನ್ ಬಾ ಬಾ. ಎದ್ದಾಳೆ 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 ಮಗಳೇ, ಓಪನ್ ಬಾ ಮನೆಗೆ ಓಪನ. ಅಂತೂ ಮನೆಗೆ ಕರ್ಕೊಂಡು ಬಂದೆ ಇವಳನ್ನ, ಅವಳನ್ನು ಕರ್ಕೊಂಡು ಬಂದೆ. ಅವಳು ಮತ್ತೆ ಹೋಗ್ತಾ ಇದ್ದಾಳೆ, ಇವಳು ಹೊರಟ್ಲು. ಇದೇ ಕೆಲಸ ನಂದು. Hi, welcome back to my YouTube channel. ಬೆಳಿಗ್ಗೆನೇ ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಋಷಿ ಇಬ್ಬರು ತಿಂಡಿ ತಿನ್ಕೊಂಡ್ರು, ಇನ್ನೂ ಸ್ನಾನ ಆಗಿಲ್ಲ. ಇವಾಗ ಅಂಡೆ ಒಲೆಗೆ ಉರಿ ಹಾಕಿದ್ದೀನಿ, ನೀರು ಕಾಯಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಇದೇ ಥರ ನೋಡಿ, ಒಬ್ಬರು ರೋಡಿಗೆ ಹೋಗ್ಬಿಡ್ತಾರೆ, ಇಲ್ಲಾಂದ್ರೆ ಪಕ್ಕದ ಮನೆಗೆ ಹೋಗ್ಬಿಡ್ತಾರೆ ಇಬ್ಬರು. ಇದೇ ಕೆಲಸ, ಹಿಡ್ಕೊಂಡು ಬರೋದು ಒಳಗಡೆ ಕೂಡಿ ಹಾಕೋದು, ಹಿಡ್ಕೊಂಬರೋದು ಒಳಗಡೆ ಕೂಡಿ ಹಾಕೋದು, ಇದೇ ಆಗ್ಬಿಟ್ಟೈತೆ ಕತೆ ನಂದು. ಡೈಲಿ ಇಷ್ಟೇ. ನನಗೆ ಹೆಂಗೆ ಹೋಗ್ತಾಳೆ ನೋಡು. ಎರಡು ಮನೆಗಿರಲ್ಲ ಅಂತಾರೆ, ಒಳಗಡೆನೇ ಇರಲ್ಲ, ಬಾಗಿಲಿಂದ ಆಚೆನೇ ಇರಬೇಕು ರೋಡಿಗೆ. ಬಾಮ್ಮ ಇಲ್ಲಿ ಋತು, ಋತು ಬಾಮ್ಮ. ಹ್ಞೂ ಹೆಂಗೆ ನಡ್ಕೊಂಡು ಹೋಗ್ತಾಳೆ. ಕಾಲು ಬಂದವಂತ ಖುಷಿ ಆಗ್ಬೇಕಾ, ಇಲ್ಲ ಇವ್ರನ್ನ ಹಿಡಿಬೇಕನ್ನೋದು ಖುಷಿ ಆಗ್ಬೇಕಾ, ಒಂದು ಗೊತ್ತಾಗ್ತಾ ಇಲ್ಲ. ಹೆಂಗೋ ಒಂದು ಖುಷಿ ಆಗುತ್ತೆ, ಹ್ಯಾಪಿ ಆಗುತ್ತೆ ಇವ್ರಿಬ್ಬರನ್ನ ನೋಡ್ತಾ ಇದ್ದರೆ. ಮನೆಯಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಓಡಾಡ್ತಿರ್ತಾರೆ ಮನೇಲಿ. ಇವಾಗ ಕೂತ್ಕೊಳ್ಳೋದಾಗಲಿ, ಹಿಂಗೆ ಅಂದರೆ ಕೂತ್ಕೊಂಡಾದರೆ ಕೂತ್ಕೊಂಡು ಹೋಗ್ತಾರೆ ನೋಡಿ, ಅಂಬೆಗಾಲಲ್ಲಿ ಹೋಗೋದಂತಾರಲ್ವ, ಆ ಥರ ಮಾಡಲ್ಲ ಇವಾಗ. ಮನೇಲಿ ಈ ಥರ ಓಡಾಡ್ತಿರ್ತಾರೆ ಇಬ್ಬರು, ಮಹಾಲಕ್ಷ್ಮಿಯರ ಅಂತಂದೇಳಿ. ನೋಡ್ಗ ಅವಳು ಬಂದಳು. ಬಂಗಾರ ಬಂಗಾರ ಬಾರಮ್ಮ ಋಷಿಮ, ನೀನು ಋಷಿ ಬಂಗಾರ ಬಾಮ್ಮ. ಹ್ಞೂ ಇವಾಗ ಅಕ್ಕ ಮಕ್ಕಳಿಗೆ ಅವ್ರು ಹೇಳ್ದಂಗೆ ನಾವು ಕೇಳಬೇಕು ಹೊರ್ತು ನಾವು ಹೇಳ್ದಂಗೆ ಅವ್ರು ಕೇಳಲ್ಲ.
ಆದರೂ ಒಂದಲ್ಲ ಒಂದು ದಿನ ಆ ದಿನಗಳು ಬಂದೇ ಬರುತ್ತೆ ಅಲ್ವಾ ಫ್ರೆಂಡ್ಸ್? ಏನಂತೀರಾ? ಏನಾದರೂ ಡೌಟ್ಸ್ ಇದ್ದರೆ ಮಕ್ಕಳ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗಾಯ್ಸ್. ಇವಾಗ ಹೆಂಗಿದ್ರು ಕಂಟಿನ್ಯೂ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ಡೈಲಾಗ್ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ. ವ್ಲಾಗ್ ಮಾಡ್ತೀನಿ ಮಾಡ್ತೀನಿ ಅಂತೀನಿ, ಒಂದು ದಿನ ಹಾಕ್ತೀನಿ, ಒಂದು ವಾರ ಹಾಕಿರಲ್ಲ, ಆ ಥರ ಆಗ್ಬಿಟ್ಟೈತೆ. ಬೇಜಾರಾಗಬೇಡ್ರಿ ಯಾರು, ಸಾರಿ. ಓಕೆ, ಹೋದ್ರೆ ಏನೋ ಕೆಲಸ ಮಾಡೋದಕ್ಕೆ ಕರ್ಕೊಂಡು ಬರ್ತೀನಪ್ಪ, ಕರ್ಕೊಂಡು ಬಂದು ಬಾಗ್ಲಾದ್ರೆ ಹಾಕ್ತೀನಿ. ನಾಯಿಗಳು ಬೇರೆ ಹೋಗ್ತಾಯಿದ್ದಾವೆ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ನಮ್ಮ ಮಕ್ಳಿಗೆ ಎಷ್ಟು ವರ್ಷ ಎಷ್ಟು ತಿಂಗಳು ಮತ್ತು ಇಂಜೆಕ್ಷನ್ ಹಾಕಿದ್ರ, ಹದಿನಾರು ತಿಂಗಳಲ್ಲಿ ಇಂಜೆಕ್ಷನ್ ಹಾಕ್ಬೇಕಂತ ಕೇಳಿದ್ರಿ ಅಲ್ವಾ? ಇನ್ನೂ ಇಂಜೆಕ್ಷನ್ ಹಾಕಿಲ್ಲ. ನೆಕ್ಸ್ಟ್ ಮಂತ್ ಇಂಜೆಕ್ಷನ್ ಹಾಕ್ಸ್ಕೊಂಡು ಬರಬೇಕಂತ ಅಂದ್ಕೊಂಡಿದ್ದೀವಿ. ಹ್ಞೂ ಇವಾಗ ಒಂದೂವರೆ ವರ್ಷ ರನ್ನಿಂಗ್ ನಡೀತಾ ಇದೆ. ಅದಕ್ಕೆ ನೆಕ್ಸ್ಟ್ ಮಂತ್ ಹೋಗಿ ಹದಿನಾರು ತಿಂಗಳು ಆಗುತ್ತೆ ನೆಕ್ಸ್ಟ್ ಮಂತಲ್ಲಿ ಹೋಗ್ಬಿಟ್ಟು ಅವಾಗ ಇಂಜೆಕ್ಷನ್ ಹಾಕ್ಸ್ಕೊಂಡು ಬರ್ತೀನಿ. ಅವಾಗ ಮತ್ತು ತೂಕ, ವೇಟು ಮತ್ತು ಹೈಟು ಎಲ್ಲ ಎಷ್ಟಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಖಂಡಿತವಾಗಿ ತಿಳಿಸ್ತೀನಿ. ನನ್ನ ಮಕ್ಕಳು ಇಬ್ಬರು ಓಡಾಡ್ತಾರೆ. ಇವಾಗ ನೋಡಿದ್ರಲ್ವ ಹೆಂಗೆ ರೋಡಿಗೆಲ್ಲ ಹೋಗ್ತಾರೆ ಅಂತಂದೇಳಿ, ಹಂಗೇನೆ ಅವರು ಇವಾಗ ಇವಾಗಿಂದ ಬರೇ ಹಿಡಿಯೋಕ್ಕೆ ಆಗುತ್ತೆ ನನ್ನ ಕತೆ. ಋಷಿ, ಋತಿಕಾ ಅಲ್ಲಿ ಹೋದ್ಲು. ಜಸ್ಟ್ ಹೇಳ್ತಾ ಇದ್ದೆ ಋತಿಕಾ ನೋಡಿ, ಋತಿಕಾ ಬಂದೇ ಬಿಟ್ಲು. ರೂಪಕ್ಕನ ಮನೆಗೆ ಹೋಗಿದ್ಲಲ್ವಾ, ಬಂದೇ ಬಿಟ್ಲು. ಹೋಗಿ ಅವರೆಕಾಳು ಮತ್ತು ಸೊಪ್ಪುಗಳೆಲ್ಲ ತೊಗೊಂಡು ಬಂದೆ, ಮೆಂತ್ಯ, ಪಾಲಕ್ ಸೊಪ್ಪು. ನಾನು, ಋಷಿ, ಋತು, ರೂಪಕ್ಕ ಹೋಗ್ಬಿಟ್ಟು ತಂದ್ವಿ. ಇವಾಗ ಬಿಡ್ಸೋಣ ಅಂತ ಕುಂತ್ಕೊಂಡಿದ್ದೀನಿ. ಇವಳು ಪದೇ ಪದೇ ಅಡ್ಡ ಬರ್ತಾ ಇದ್ದಾಳೆ ಬಿಡ್ಸೋದಕ್ಕೆ, ಕಾಳೆಲ್ಲ ತಿಂದಾಕ್ತಾ ಇದ್ದಾಳೆ.
ಹಾಂ,
ಹ್ಞೂ ಕಣೆ, ನೋಡಲ್ಲಿಗ ಅವಳು ತಗೊಂಡು ತಗೊಂಡು ಬಾಯಾಗ ಹಾಕ್ಕೊತಾ ಇದ್ದಾಳೆ. ಅದಕ್ಕೆ ನನಗೆ ಈ ಥರ ಎಲ್ಲ ಬಿಡಿಸ್ಕೊಂಡು ಕೂತ್ಕೊಳ್ಳೋಕ್ಕೆ ಅದಕ್ಕೆಲ್ಲ ಕಷ್ಟ. ಮಕ್ಕಳು ಬಿಡೋದೇ ಇಲ್ಲ, ಕೆಲಸ ಮಾಡೋಕ್ಕೆ ಬಿಡಲ್ಲ. ಇನ್ನು ಈ ಥರದ್ದು ಕಾಳು ಸುಲಿಯೋಕ್ಕಾಗತ್ತಾ? ನಾನು ಅವರೆಕಾಯಿ ಉಪ್ಪಿಟ್ಟು ಸಾಂಬಾರು ಅದೆಲ್ಲ ಮಾಡೋಣ ಅಂತಂದೇಳಿ ತಂದೆ. ನೋಡೋಣ ಹೆಂಗೋ ಒಂದು ಕಷ್ಟಪಟ್ಟು ಬಿಡ್ಸೋಣ ಅಂತಂದೇಳಿ. ಇವಾಗ ಇನ್ನೇನು ಇಬ್ಬರು ಕೆಲಸ ಮಾಡ್ತಾರಲ್ಲ, ಬಿಡಿಸ್ರಮ್ಮ, ಇಬ್ಬರು ಬಿಡಿಸ್ರಿ. ಸಬಾಷ್.
ಅವಳು ದೊಡ್ಡವಳು ಹಾಕ್ತಾಳು.
ಹಾಂ, ಇದ್ದಪ್ಪ ಕೆಲಸ ಅಂದರೆ. ನಮ್ಮ ಮನೇಲಿ ನನ್ನ ಮಕ್ಕಳು ಹಿಂಗೆ ನೋಡ್ರಿ ತೀಟೆ ಮಾಡೋದು. ನಿಮ್ಮ ಮನೇಲಿ ನಿಮ್ಮ ಮಕ್ಕಳೆಲ್ಲ ಹೆಂಗೆ ಮಾಡ್ತಾರೆ? ಇದೇ ಥರ ತೀಟೆ ಮಾಡ್ತಾರಾ, ಸೈಲೆಂಟಾಗಿರ್ತಾರಾ, ಇಲ್ಲ ನಿಮಗೂ ಎಲ್ಪ್ ಮಾಡ್ತಾರಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವಳು ನೋಡಿ ಬಿಡಿಸಿರೋದೆಲ್ಲ ಕಾಳು ಹೆಂಗೋ ಒಂದು ಐದಾರು ಬಿಡಿಸಿದ್ದೆ ಅಷ್ಟೇ ನಾನು, ತಗೊಂಡು ತಗೊಂಡು ಚೆಲ್ತಾ ಇದ್ದಾಳೆ.
ನಮ್ಮ ಮನಸ್ಸು ಟ್ವಿನ್ಸ್ ಇದು ಉಪ್ಸಾರು,
ಹ್ಞೂ ನಿಮ್ಮನೆಲ್ಲ ಉಪ್ಸಾರು,
ಪಪ್ಸಾರು, ಅನ್ನ ಸಾರು ಅನ್ನ
ಅನ್ನ ಸಾರು, ಮುದ್ದೆ ಮಾಡಲ್ವಾ?
ಮಾಡ್ತೀವಿ.
ಹ್ಞೂ ನೋಡಮ್ಮ, ಈ ಥರ ಇಟ್ಕೊಂಡು ಬೇಗ ಬೇಗ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ ನಮ್ಮ ಯಜಮಾನ್ರು ಅವರು. ಮಾನಸ ಆಗುತ್ತಾ?
ಹ್ಞೂ, ಆಗಲ್ಲ ಬಿಡ.
ಮನೆಗೆ ಹೆಣ್ಮಕ್ಳ ಪರಿಸ್ಥಿತಿ ತುಂಬ ಕಷ್ಟ ಕಣೆ. ಅವಳು ನೋಡಿ ಹೆಂಗೆ ಎತ್ತೆತ್ತಿ ಆಗ್ತಾ ಇದ್ದಾಳೆ.
ಇವಾಗ ನೀನು ಇವರೆಲ್ಲ ನೀನು ಮಾಡ್ದಂಗೆ ಅವರೆಲ್ಲ ತೆಗ್ದಾಕ ನೀನು ಕೆಲಸ ಮಾಡಕ್ಕೆ ಬಿಡ್ತಾರ ಅದು.
ಹ್ಞೂ ಇದೇ ಕಣೆ.
ನೀನು ಕೂಕಬೇಕು, ಅವ್ರು ಮಾಡ್ಬೇಕು ಅಷ್ಟೇ.
ಅದ್ರಾಗ ನಮ್ಮ ಯಜಮಾನ್ರಿಗೆ ಇನ್ನೂ ಸ್ವಲ್ಪ ನಿಮ್ಮ ಅಮ್ಮ ಇನ್ನೂ ಸ್ವಲ್ಪ ಹಾಕ್ಕೊಡ್ತಾಳ ಕಣೆ, ಮಾಡಿದರೆ ಆಯಿತು, ನಾವೆಲ್ಲ ಮಾಡಿಲ್ವ ಕೆಲಸ ಅಂತಂದೇಳಿ.
ಏ ಅಕ್ಕ, ಅವ್ರಿಗೇನು ಅಂದರೆ ನಾವು ದೊಡ್ಡವರಾಗಿದ್ದೀವಿ ಸರಿನಾ?
ಹ್ಞೂ
ಅವ್ರು ನಾವು ಮಾಡ್ಕೊಂತೀವಿ, ಅವ್ರು ಹೇಳ್ತಾರೆ,
ಅಲ್ವಾ ಅಲ್ವಾ? ನೋಡಿ, ನಿನ್ನಷ್ಟು ಬುದ್ಧಿ ನಿಮ್ಮ ಅಮ್ಮನಿಗೆಲ್ಲ.
ಅವರು ಮಕ್ಕಳು ಬಿಡಲ್ಲ ಸರಿನಾ?
ಹ್ಞೂ
ಇವಾಗ ನೀನೆಲ್ಲ ಕಾಳುಗಳೆಲ್ಲ ಬಿಡಿಸಿದ್ಯಾ ನೋಡವು ಹೆಂಗೆ ಮಾಡ್ತಾರೆ.
ಹ್ಞೂ ಹ್ಞೂ ಅದೇ ಹಾಲು ನಮ್ಮ ಯಜಮಾನ್ರಿಗೆ ಎಮ್ಮೆ ಹಾಲಿಂದು ಮೊಸರು ಬೇಕು, ಅದಕ್ಕೋಸ್ಕರ ಒಂದೊಂದು ಲೀಟ್ರು ಹಾಲು ತೊಗೊಂಡು ಮೊಸರು ಮಾಡ್ತೀನಿ.
ಅಕ್ಕ
ಏನೇ ಇವಳು ತಿಕ್ಕ ಚೆಡ್ಡಿಲ್ಲ.
ಹುಚ್ಚ ಹೋಯ್ತಾಳೆ. ಆಮೇಲೆ ಎಲ್ಲ ಆದ್ಮೇಲೆ ಸಾಂಬಾರು ಆಗ್ತೈತಲ್ಲ, ಅವಾಗ ಕೂ ಫೋನ್ ಮಾಡು.
ಹ್ಞೂ ಹ್ಞೂ ಬರ್ತೀಯಾ?
ಹ್ಞೂ, ನೋಡೋಣ. ಹಾಂ.
ಹ್ಞೂ ಸರಿ ಕ ನಾನು ಹೇಳಿದ್ದೀನಿ, ನಾನು ವಾಶ್ರೂಮ್ಗೆ ಹೋಗ್ಬೇಕಿತ್ತು ಬಾ ಅಂತ ಹೇಳಿದ್ದೆ ನಮ್ಮ ಯಜಮಾನ್ರಿಗೆ. ಏನು ಮಾಡ್ತಾರೆ ಗೊತ್ತಿಲ್ಲ, ನೋಡ್ಬೇಕು. ನನ್ನ ಕತೆ ಹಿಂಗೆ ನೋಡ್ರಿ, ವಾಶ್ರೂಮ್ಗೆ ಹೋಗೋಕ್ಕೂ ಕಷ್ಟ ಆಗ್ಬಿಟ್ಟೈತೆ, ಮಕ್ಕಳು ಬಿಟ್ಟು ಹೋಗೋಕ್ಕಾಗಲ್ಲ, ಮಕ್ಕಳು ಇದ್ದಲ್ಲಿಗೆ ಬಂದುಬಿಡ್ತಾರೆ. ಹಿಂಗೆ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ್ರಿ, ನಿಜ ಇರೋದೇ ಜೀವನದಾಗ ನಡೀತಿರೋದ ನಾನು ಹೇಳ್ತಾ ಇದ್ದೀನಿ ನಿಮಗೆ. ನೋಡ್ರಿ ಇಬ್ಬರು ಹೆಂಗೆ ಮಾಡ್ತಾರೆ ಇವ್ರ ಮಕ್ಳು ಕಟ್ಕೊಂಡು ಕೆಲಸ. ಬರೀ ಯಾವಾಗಲೂ ಕೆಲಸದ ಬಗ್ಗೆ ಹೇಳ್ತೀನಂತ ಬೇಜಾರಾಗಬೇಡ್ರಿ. ನನ್ನ ಮನ್ಯಾಗ ಡೈಲಿ ನಡೆಯೋ ರೂಟೀನೇ ನಾನು ಹೇಳ್ತಾ ಇದ್ದೀನಿ. ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಅಕ್ಕ ಡೈಲಿ ರೂಟೀನ್ಸು ವೀಡಿಯೋಸ್ ಹಾಕಿ ಅಕ್ಕ ಅಂತ ಹೇಳ್ತೀರ. ಡೈಲಿ ರೂಟೀನ್ಸು ಬರೀ ಇದೆ, ಮಕ್ಕಳದು ತೀಟೆ, ಮನೆ ಕೆಲಸ, ಅಡುಗೆ ಮಾಡು, ಬಿಸ್ನೆಸ್ ಮಾಡು, ಇದೇ ಆಗ್ಬಿಟ್ಟೈತೆ ನನ್ನ ಕೆಲಸ, ಬೇರೆ ಇನ್ನೇನಿಲ್ಲ. ಅದಕ್ಕೆ ಬರೀ ಇದನ್ನೇ ಹಾಕ್ತಾ ಇರ್ತೀನಿ. ಏನು ಸುತ್ತಾಡೋಕ್ಕಂತೂ ಆಗಲ್ಲ, ಎರಡು ಮಕ್ಳು ಕಟ್ಕೊಂಡು ಔಟ್ ಸೈಡ್ ಹೋಗಿ ಅವೆಲ್ಲ ವೀಡಿಯೋ ಮಾಡೋಕ್ಕಂತ ನನ್ನ ಅಪ್ಪ ನನಗೆ ಸಾಧ್ಯ ಇಲ್ಲ ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇವ್ರ ಮಕ್ಳು ಕಟ್ಕೊಂಡು ಎಲ್ಲಮ್ಮ ಹೋಗೋದು ನೋಡ್ರಿ ಹೆಂಗೆ ಮಾಡ್ತಾ ಇದ್ದಾರೆ ಇಬ್ಬರು. ಇದೇ ನನ್ನ ಕೆಲಸ. ಇಬ್ ಮನೆ ತುಂಬ ಮಕ್ಕಳಿರಬೇಕು ಅಂತಾರೆ, ನನಗೆ ಇಷ್ಟ ಮನೆ ತುಂಬ ಮಕ್ಕಳಿರಬೇಕು ಅಂತ ಇಷ್ಟ. ಬಟ್ ಕೆಲಸ ಮಾಡೋದಿದೆ ಅಲ್ವಾ, ಬೇಡ ನನಗೆ ನಿಜವಾಗ್ಲೂ ಆ ಕೆಲಸ ಬೇಡ, ಈ ಸಂಸಾರ ಬೇಡ ಅಂತ ಅನ್ಸ್ಬಿಡ್ತೈತೆ ಒಂದೊಂದು ಸರಿ. ವಾಶ್ರೂಮ್ಗೆ ಹೋಗೋಕ್ಕೂ ಒಬ್ಬರು ಬರೋವರೆಗೂ ವೇಟ್ ಮಾಡಬೇಕು. ಇವಾಗ ನಮ್ಮ ಯಜಮಾನ್ರು ಬಂದಮೇಲೆ ನಾನು ವಾಶ್ರೂಮ್ಗೆ ಹೋಗ್ಬೇಕು, ಅಷ್ಟೊತ್ತವರೆಗೂ ಸುಮ್ಮನೆ ಇರಬೇಕು ನಿಜ ಹೇಳ್ಬೇಕಂದ್ರೆ. ಈಗ ಅಕ್ಕಪಕ್ಕದ ಮನೆಗೆಲ್ಲ ಅವ್ರ ಮನೆಗಳಿಗೆಲ್ಲ ಕೆಲಸ ಇರ್ತವೆ. ಇವಾಗ ಟೈಮ್ ಎಷ್ಟು ಗೊತ್ತಾ?
ಇವಾಗ ಏಳುವರೆ ಈ ಟೈಮಲ್ಲೆಲ್ಲ ಅಡುಗೆ ಮಾಡ್ತಾ ಇರ್ತಾರೆ. ನಾನು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿರೋದು, ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅವ್ರದ್ದೆಲ್ಲ ಮತ್ತು ಆವಾಗಲೇ ರೋಡಿಗೆಲ್ಲ ಹೋಗಿ ಬಂದರೆ ಆವಾಗಲೇ ಸ್ನಾನ ಮಾಡಿಸಿ ತಿನ್ನಿಸಿ ಇವಾಗ ಸಾಯಂಕಾಲಕ್ಕೆ ತಿನ್ನಿಸ್ಬೇಕು. ಅದೇ ಹೆಂಗೋ ನಮ್ಮ ಯಜಮಾನ್ರು ಇಲ್ಲೇ ಪಕ್ಕದಲ್ಲಿನೇ ಕೆಲ್ಸಕ್ಕೆ ಹೋಗೋದಕ್ಕೆ ಸರಿ ಹೋಗೈತೆ ನನಗೆ ಹೇಳ್ಬೇಕಂದ್ರೆ, ಇಲ್ಲಾಂದರೆ ಇನ್ನೂ ಕಷ್ಟ ಆಗಿರೋದು. ನನ್ನ ಆಯಿಲು ಎಷ್ಟು ಒಂದು ಎಂಟೂವರೆ ಲೀಟರ್ ಆಯಿಲ್ ಮಾಡಿದ್ನಿ ಅಲ್ವಾ, ಅದು ಕೇವಲ ಹದಿನೈದು ದಿನದಲ್ಲಿನೇ ಎಲ್ಲ ಹೋಗಿ ಇನ್ನೂ ಆರೇ ಬಾಟ್ಲು ಉಳಿದಿದೆ. ಎಲ್ಲ ಆಯಿಲ್ ಬೇಗ ಬೇಗ ಖಾಲಿ ಆಗೋಯ್ತು. ತುಂಬ ಖುಷಿಯಾಗುತ್ತೆ. ಎಷ್ಟು ಸಪೋರ್ಟ್ ಮಾಡ್ತೀರಪ್ಪ, ಇನ್ಸ್ಟಾಗ್ರಾಮ್ದಲ್ಲಿ ಆಗಲಿ ಯೂಟ್ಯೂಬಲ್ಲಾಗಲಿ ತುಂಬ ಸಪೋರ್ಟ್ ಮಾಡ್ತೀರಾ. ಅದ್ರಾಗ ಬೇರೆ ಮಹಾರಾಷ್ಟ್ರದಿಂದ ಆಯಿಲ್ ಆರ್ಡರ್ ಬಂದಿತ್ತು, ಇನ್ನೂ ಖುಷಿ ಆಗೋಯ್ತು ನನಗೆ. ಬಾ ಋಷಿ, ಮನೇಲಿ ನನ್ನ ಮಕ್ಕಳು ಎಷ್ಟು ಚೆನ್ನಾಗಿ ಓಡಾಡ್ತಾರೆ ನೋಡಿ, ಅದೊಂದು ಖುಷಿ ನನಗೆ. ಏನಾಯ್ತು ಕಂದ, ಬಾ. ನನ್ನ ನಮ್ಮ ಮನೆ ಎಷ್ಟು ಚೆನ್ನಾಗಿತ್ತಲ್ವ. ಮಕ್ಕಳು ದೊಡ್ಡವರಾಗೋವರೆಗೂ ಇಷ್ಟೇನೆ. ನಾವೆಷ್ಟು ಕ್ಲೀನಾಗಿ ಇಟ್ಕೊಂಡ್ರೂ ಎಲ್ಲ ಹಿಂಗೆ ಹಿಂಗೆ ಎಲ್ಲ ಬೀಳ್ತಾ ಇರುತ್ತೆ. ಅದಕ್ಕೆಲ್ಲ ಏನು ಬೇಜಾರಾಗಂಗಿಲ್ಲ, ಆರಾಮಾಗಿ ನಿಧಾನವಾಗಿ ಮಾಡ್ಕೊತೀನಪ್ಪ. ಸುಮ್ಮನೆ ಅವರು ಬೈತಾರಂತಂದೇಳಿ ಎಲ್ಲ ಇದು ಮಾಡೋಕ್ಕಾಗಲ್ಲ. ಬಟ್ ತುಂಬ ಬೈದಾಗ ಎಮೋಷ್ನಲ್ ಆಗಿ ಹತ್ಬಿಡ್ತೀನಿ ಬೇಗ. ಯಾಕೋ ನಾನು ಮೊದಲೆಲ್ಲ ಅಳ್ತಾ ಇರಲಿಲ್ಲ, ಇವಾಗಂದರೆ ನನಗೆ ಅಳುನೇ ತಡ್ಕೊಳಕ್ಕಾಗಲ್ಲ, ಅಷ್ಟು ಅಳು ಬಂದ್ಬಿಡುತ್ತೆ ನನಗೆ, ಅಷ್ಟು ಎಮೋಷ್ನಲ್ ಆಗಿಬಿಟ್ಟಿದ್ದೀನಿ. ಆವಾಗ ಎಷ್ಟು ಸೀರಿಯಸ್ಸು, ಎಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ದೆ, ಇವಾಗ ಸಾಧ್ಯನೇ ಇಲ್ಲ. ಮೊದಲೇ ಮಕ್ಕಳ ಜೊತೆಗೆ ನೋಡ್ಕೊಂಡು ನೋಡಿಕೊಂಡು ಸುಸ್ತಾಗಿರ್ತೀನ, ಅದರಲ್ಲಿ ಮತ್ತೆ ಇವ್ರ ಮಾತುಗಳೆಲ್ಲ ಕೇಳೋಷ್ಟರಲ್ಲೆಲ್ಲ ವಾದ ಮಾಡೋಕ್ಕಂತೂ ಖಂಡಿತ ಸಾಧ್ಯ ಇಲ್ಲ ನನಗೆ. ಸೊ ಹಂಗಾಗಿ ನಾನು ಪಾಡಿ ನಾನು ಬೇಜಾರಾದಾಗ ಹತ್ಬಿಡ್ತೀನಿ. ಆಮೇಲೆ ಮನಸ್ಸಿನ ಭಾರ ಎಲ್ಲ ಇಳಿದು ಸೈಲೆಂಟಾಗಿ ಮತ್ತು ತಿರ್ಗಿ ಮರುದಿನ ಮತ್ತೆ ಇದ್ದಂಗೆ ಮನೆಗಳ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಆರಾಮಾಗಿರ್ತೀನಿ. ಅಷ್ಟೇನೇನಿಲ್ಲ. ನಮ್ಮ ಋಷಿ ನೋಡ್ತಾ ಇದ್ದಾಳೆ ನಾನು ಯಾರ ಜೊತೆ ಮಾತಾಡ್ತಾ ಇದ್ದೀನಿ ಅಂತಂದೇಳಿ. ಋಷಿ ಏನಮ್ಮ? ಓಕೆ, ನೆಕ್ಸ್ಟ್ ಮಂತ್ ನಾನು ಮಕ್ಕಳು ತೂಕ ಮತ್ತು ಹೈಟು ಮತ್ತು ಹೈಟ್ ಚೆಕ್ ಮಾಡ್ಬೋದು ಅಂತ ಅನಿಸುತ್ತೆ ನನ್ನ ಪ್ರಕಾರ, ಗೊತ್ತಿಲ್ಲ, ನೋಡಬೇಕು. ಇಂಜೆಕ್ಷನ್ ಎಷ್ಟು ಹಾಕ್ತಾರಂತ ಗೊತ್ತಿಲ್ಲ, ಇಬ್ರಿಗೂ ಹಾಕ್ಸ್ಬೇಕು. ಹದಿನಾರು ತಿಂಗಳಲ್ಲಿ ಹಾಕ್ತಾರೆ, ತ್ರೀ ಮಂತು ಮತ್ತು ನೈನ್ ಮಂತು ಮತ್ತು ಯಾವಾಗ ಯಾವಾಗ ಹಾಕಿದ್ರಪ್ಪ, ಒನ್ ಒಂದು ತಿಂಗಳು, ಒಂದೂವರೆ ತಿಂಗಳು, ತ್ರೀ ಮಂತು, ಆಮೇಲೆ ನೈನ್ ಮಂತು, ಇವಾಗ ಹದಿನಾರು ತಿಂಗಳಲ್ಲಿ ಇಂಜೆಕ್ಷನ್ ಹಾಕೋದು. ಇವಾಗ ನೆಕ್ಸ್ಟ್ ಮಂತ್ ಹೋಗಿ ಹಾಕ್ಸ್ಕೊಂಡು ಬರ್ತೀನಿ. ಆವಾಗ ನಾನು ಲಾಗ್ ಹಾಕ್ತೀನಿ, ನಿಮ್ಗೆ ಗೊತ್ತೇ ಇದೆ ಖಂಡಿತವಾಗಿ ನಾನು ಲಾಗ್ ಹಾಕ್ತೀನಿ ಅಂತಂದೇಳಿ. ಓಕೆ, ಇವತ್ತಿನ ಲಾಗ್ ಇಷ್ಟ ಆಗಿತ್ತು. Thanks for watching. Vlog ಮಾಡ್ತಾಯಿದ್ದರೆ ಇಪ್ಪತ್ನಾಲ್ಕು ತಾಸೂ ಸಾಕಾಗಲ್ಲ ನಮ್ಮ ಮಕ್ಕಳ ಬಗ್ಗೆ ಮಾಡ್ತಾನೇ ಇದ್ದರೆ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಖುಷಿಯಾಗುತ್ತೆ, ಧನ್ಯವಾದಗಳು. ಮತ್ತು ಯಾರಿಗಾದರೂ ಹೇರ್ ಗ್ರೋತ್ ಆಯಿಲ್ ಬೇಕಂದರೆ ಆರ್ಡರ್ ಕೊಡಿ. ನನ್ನ number six three six two double seven three seven nine five. ಯಾರಿಗಾದರೂ ಆಯಿಲ್ ಬೇಕಂದರೆ ಕಮೆಂಟ್ ಮಾಡಿದರೆ ನಾನು ನಂಬರ್ ಕಳಿಸ್ತೀನಿ. ಮತ್ತು ಮೀಶೋದಲ್ಲೂ ಅವೈಲೇಬಲ್ ಇದೆ. ನೀವು ಮೀಶೋದಲ್ಲಿ ಒಂದು ತರ್ಟಿ ಮೆಂಬರ್ಸ್ ತೊಗೊಂಡಿದ್ದಾರೆ. ಓಕೆ, ನಿಮಗೂ ಲಿಂಕ್ ಕಳಿಸ್ತೀನಿ, ಲಿಂಕ್ ಅಂತ ಕೇಳಿದರೆ. ಓಕೆ, ಬಾಯ್ ಬಾಯ್.